ಖಾಸಗಿ ಶಾಲೆಗಳ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಎಸ್ಡಿಎಂಸಿ ಅಧ್ಯಕ್ಷರ ಆಗ್ರಹ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ಕೆಲವು ಖಾಸಗಿ ಶಾಲೆಗಳಲ್ಲಿ ಸರ್ಕಾರದ ಅನುಮತಿ ಇಲ್ಲದೆ ಬೇಸಿಗೆ ಶಿಬಿರಗಳು ನಡೆಯುತ್ತಿರುವುದು ಕಂಡುಬಂದಿದೆ ಅಂತೆ. ಬೇಸಿಗೆ ಬಿರುಬಿಸಿಲಿನಲ್ಲಿ ಶಿಬಿರಗಳನ್ನ ನಡೆಸುತ್ತಿರುವುದರಿಂದ ವಿದ್ಯಾರ್ಥಿಗಳ ಆರೋಗ್ಯದ ಮೇಲೆ ತೀವ್ರ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತದೆ. ವಿದ್ಯಾರ್ಥಿಗಳ ಮಾನಸಿಕ ಹಾಗೂ ದೈಹಿಕ ಸ್ವಾಸ್ಥ್ಯ ಹಾಳಾಗುತ್ತದೆ. ಸರ್ಕಾರದ ಆದೇಶ ಮತ್ತು ತಮ್ಮ ನಿರ್ದೇಶನ ಕುರಿತು ಕ್ಷೇತ್ರದ ಎಸಿಒ, ಸಿಆರ್ಪಿಗಳಿಗೆ ಹಾಗೂ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಿಗೆ ಹಲವು ಬಾರಿ ಕೊಟ್ಟೂರು ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷರಾದ ಕೆಎಸ್ ಹರೀಶ್ ಅವರು ಮೌಖಿಕವಾಗಿ ಅಧಿಕಾರಿಗಳ ಗಮನಕ್ಕೆ ತಂದರು. ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದ ಹಾಗೂ ವಿಜಯನಗರ ಜಿಲ್ಲೆ ಉಪ ನಿರ್ದೇಶಕರ ಆದೇಶಗಳನ್ನ ಗಾಳಿಗೆ ತೂರಿ ಖಾಸಗಿ ಶಾಲೆಗಳು ಬೇಸಿಗೆ ಶಿಬಿರ ನಡೆಸುತ್ತಿರುವ ಶಾಲೆಗಳ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ವಹಿಸದೇ ಇರುವುದು ಅವರ ದಿವ್ಯ ನಿರ್ಲಕ್ಷ್ಯ ಎದ್ದು ಕಾಣುತ್ತದೆ. ಖಾಸಗಿ ಶಾಲೆಗಳಲ್ಲಿ ಬೇಸಿಗೆ ಶಿಬಿರಗಳನ್ನ ನಡೆಸುತ್ತಿರುವ ಶಾಲೆಗಳ ಮೇಲೆ ಹಾಗೂ ಈ ಕುರಿತು ನಿರ್ಲಕ್ಷ್ಯ ವಹಿಸುತ್ತಿರುವ ಅಧಿಕಾರಿಗಳ ಮೇಲೆ ವಿಜಯನಗರ ಜಿಲ್ಲಾ ಉಪನಿರ್ದೇಶಕರು ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು ಎಂದು ಕೊಟ್ಟೂರು ತಾಲೂಕಿನ ಎಸ್ಡಿಎಂಸಿ ಅಧ್ಯಕ್ಷರಾದ ಕೆಎಸ್ ಹರೀಶ್ ರವರು ಮಾಧ್ಯಮದ ಜೊತೆ ಮಾತನಾಡಿ ಆಗ್ರಹಿಸಿದರು. Chigateri Jayappa, N K S T V four news, Vijayanagara.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಎಸ್ ಡಿ ಎಂ ಸಿ ಅಧ್ಯಕ್ಷ ಕೆ ಎಸ್ ಹರೀಶ್ ನಾನಾದ. ಸರ್ಕಾರಿ ಶಾಲೆ ಉಳಿಲಿ ಬೆಳಿಲಿ ಅಂತ ನಾನು ಸಾಕಷ್ಟು ಹೊಡೆದಾಡ್ತಾ ಇದ್ದೀನಿ. ಆದ್ರೆ ಕೊಟ್ಟೂರಿನಲ್ಲಿ ಖಾಸಗಿ ಶಾಲೆ ಬೇಸಿಗೆ ಶಿಬಿರವನ್ನು ಸರ್ಕಾರದ ಆದೇಶನ ಉಲ್ಲಂಘನೆ ಮಾಡಿ ಬೇಸಿಗೆ ಶಿಬಿರ ನಡೀತಾರ. ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿ C R P E C ಹೋಗಿ ಹೇಳಿದ್ರ ಇವರು ಇವತ್ತಿನವರೆಗೂ ಗಮನಕ್ಕೆ ಅದು ಬಂದರೂ ಕೂಡ ಅವರು ಅದನ್ನ ಬಂದಿಲ್ಲ, ತಿರುಗಿ ನೋಡುವಲ್ರು. ಇವತ್ತಿನವರೆಗೂ ನಡೀತಾ ಇದಾವೆ ಖಾಸಗಿ ಶಾಲೆಯಲ್ಲಿ. ಇದು ಮಕ್ಕಳಿಗೆ ಎಷ್ಟು ಹಿಂಸೆ. ಬೇಸಿಗೆ ಬೇಸಿಗೆ ಶಾ ಅವಧಿಯಲ್ಲಿ ರಜೆ ಎದಕ್ಕೆ ಬಿಡ್ತಾರೆ? ಮಕ್ಕಳಿಗೆ ತೊಂದರೆ ಆಗಬಾರ್ದು. ಮಕ್ಕಳಿಗೆ ಏನಾರು ಆದ್ರೆ ಯಾರು ಜವಾಬ್ದಾರಿ? ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, C R P, E C O ಇವರಿಗೆ ಗಮನಕ್ಕೆ ತಂದರು ಏನಂದ್ರು ಇವರು ಇದನ್ನ ಕಿವಿಗೆ ಹಾಕ್ಯವಲ್ರು. ಆಮ್ಯಾಕ ಡಿ ಡಿ ಪೈಗೆ ಹೇಳಿದ್ರ ಡಿ ಡಿ ಪೈ ಆದೇಶ ಹಾಕಿದ್ರು, ಆ ಆದೇಶ ಎಲ್ಲ ಉಲ್ಲಂಘನೆ ಮಾಡಿ ಇವತ್ತಿನವರೆಗೆ ಇವತ್ತಿನವರೆಗೂ ನಡೆಸ್ತಾ ಇದಾರ. ಇದು ನನ್ನ ಹತ್ರ ಸಾಕ್ಷಿ ವಿಡಿಯೋ, ಪ್ರತಿ ಒಂದು ಶಾಲೆ ವಿಡಿಯೋ ಮಾಡ್ಕೊಂಬಂದಿನಿ, ಎಲ್ಲ ಮಾಡ್ಕೊಂಬಂದಿನಿ. ಆದರೂ ಕ್ಷೇತ್ರ ಶಿಕ್ಷಣಾಧಿಕಾರಿ ನಿನ್ನೆ ಕೂಡ ತಿಳಿಸ್ದೆ ನಾನು. ತಿಳಿಸಿದ್ರು ಅವರು ಏ ನಾವು ನೋಡ್ತೀವಿ ಅಂತಾರ ಹೊರ್ತು ಇವರು ಆರ್ಕಿ ಉತ್ತರ ಕೊಡ್ತಾರ. ಆ ಮಕ್ಕಳಿಗೆ ಎಷ್ಟು ಹಿಂಸೆ ಆಕತ್ ಬೇಸಿಗೆ ರಜದಲ್ಲಿ. ಇಂಥ ಗಮ್ಮ ಸೆಕಿ ಬಿಸಿಲು ಉರಿ ಎಂಥ ಇಂಥ ಉರಿದಾಗ ಬಾಯ ಹುಡ್ರನ್ನ ಒಂದು ರೂಮ್ನಾಗ ಹಾಕ್ಯಂದು ಇಷ್ಟರ ಮಟ್ಟಿಗೆ ಪಾಠ ಮಾಡೋದು, ಅವಕ್ಕೆ ಹಿಂಸೆ ಕೊಡೋದು ಮಾಡಿದ್ರೆ ಮಕ್ಕಳಿಗೆ ಎಷ್ಟು ಹಿಂಸೆ. ಇದನ್ನ ಯಾರು ಹೊಣೆ ಇದಕ್ಕೆ? ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ಇ ಸಿ ಒ ಇವ್ರು ಅದಾರಲ್ಲ, ಇವ್ರಿಗೆ ಭಾರಿ ದು ಇವ್ರಿಗೆ ಅದನ್ನ ಗಮನಕ್ಕೆ ಹಾಕ್ಯವಲ್ರಿ ಇದನ್ನ. ಇವ್ರಿಗೆ ಏನು ಅವ್ರು ಏನು ಅವ್ರಿದ್ದ ಏನು ಏನಾರು ಇವ್ರು ಪಡೆದಾರೋ ಏನೋ ಗೊತ್ತಾಗ್ತಿಲ್ಲ ನನಗಿದು. ಇದು ಇಷ್ಟು ಹೇಳಿದ್ರು ಬಿ ಒ ಕಿವಿಗೆ ಹಾಕ್ಯಣಲ್ಲ. ಇ ಸಿ ಒ ಹೇಳಿದ್ರ ಇ ಸಿ ಒ ನಾನು ನೋಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರ. ಸಿ ಆರ್ ಪಿ ಇದ್ರ ಇದನ್ನ ಹೇಳಿದ್ರೆ ಇದನ್ನ ಮಾತಾಡ್ತಾರ. ಅದಕ್ಕೋಸ್ಕರ ಇದನ್ನ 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 ಇದ್ರ ತಪ್ಪಿಸ್ತಾರಿದ್ರಿಗೆ ಇದನ್ನ ಕ್ರಮ ತಗೋಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.